ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನಲ್ಲಿ ಬಾಗಲಕೋಟೆ ಲೋಕಸಭಾ ಚುನಾವಣೆ ಮತದಾನ ನಡೆದಿದ್ದು, ಮತದಾನದ ಕುರಿತು ಗುಳೇದಗುಡ್ಡ ತಾಲೂಕು ಪಕ್ಷದ ಮುಖಂಡರುಗಳು ನಮ್ಮ ಮಾಧ್ಯಮದ ಎದುರು ಮಾತನಾಡಿದ ಕ್ಷಣ. ಈ ಸಂದರ್ಭದಲ್ಲಿ ರಾಜಶೇಖರ್ ಶೀಲವಂತ್ ಮಾಜಿ ಶಾಸಕರು ಗುಳೇದಗುಡ್ಡ, ಹನುಮಂತ್ ಮಾವಿನಮರ ಜಾತ್ಯತೀತ ಜನತಾದಳ ಪಕ್ಷದ ಜಿಲ್ಲಾ ಅಧ್ಯಕ್ಷರು ಉಪಸ್ಥಿತರಿದ್ದರು. YH Walikar, KBA news, Guledagudda.
ಬಗ್ಗೆ ಕೇಳ್ತೀನಿ, ಕಾಂಗ್ರೆಸ್ಸಿನ ಬಗ್ಗೆನೂ ನಾನು ಹೇಳಬೇಕಾಗ್ತದೆ. ಕಾಂಗ್ರೆಸ್ನವರು ಮೊಟ್ಟ ಮೊದಲನೇದಾಗಿ ನಮಗೆ ಸಿಂಪಲ್ ಮೆಜಾರಿಟಿ ಬರಬೇಕಾದ್ರೆ ಸುಮಾರು 272 ಸ್ಥಾನಗಳು ಬೇಕು ಪಾರ್ಲಿಮೆಂಟಲ್ಲಿ. ಅವರು ತಾವು ಸ್ಥಾನಗಳಲ್ಲಿ ನಿಲ್ಲಿಸಿರ್ತಕ್ಕಂಥ ಸ್ಥಾನಗಳೇ 230ರ ಆಸ್ಪಾಸಲ್ಲಿ ನಿಲ್ಲಿಸಿದ್ದಾರೆ. ಹೀಗಾಗಿ 230 ನಿಲ್ಲಿಸಿರ್ತಕ್ಕಂಥ ಸ್ಥಾನಗಳಾದ್ರೆ ಮುಂದೆ ಅದರಲ್ಲಿ ಕೆಲವು ಜನ ಸೋತು ಕೆಲವು ಜನ ಬಿದ್ದ ಮೇಲೆ ಚುನಾವಣೆಯಲ್ಲಿ ಅವರು ಸೋಲನ್ನೊಪ್ಪಿದ ಮೇಲೆ ಇನ್ನೂ ಸಂಖ್ಯೆ ಕಡಿಮೆ ಆಗೋದು ಸ್ವಾಭಾವಿಕ. ಹೀಗಾಗಿ 272 ಸ್ಥಾನಗಳನ್ನು ಮುಟ್ತಕ್ಕಂಥದ್ದಂತೂ ಅವ್ರಿಗೆ ಯಾವ ಪ್ರಮಾಣದಲ್ಲಿ ಕೂಡ ಸಾಧ್ಯನೇ ಇಲ್ಲ. ಮತ್ತು ಜನತೆ ಮೋದಿಯವ್ರನ್ನ ಯಾವ ರೀತಿ ನಮ್ಮ ಮನೆತನದ ವ್ಯಕ್ತಿ ಅಂತಕ್ಕಂಥದ್ದನ್ನು ಭಾವಿಸ್ತಾರೆ, ಹಾಗೆ ರಾಹುಲ್ ಗಾಂಧಿ ಅವ್ರನ್ನ ಯಾರೂ ಕೂಡ ಅಷ್ಟು ಒಪ್ಕೊಂಡಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಹೀಗಾಗಿ ಇಲ್ಲಿರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ ಜನತೆ ಸಿದ್ದರಾಮಯ್ಯನವರ ಹೆಸರನ್ನು ಮುಂದೆ ಮಾಡಿ ಮುಖ್ಯಮಂತ್ರಿಗಳು ಅದನ್ನು ಮಾಡಿದ್ದಾರೆ ಇದನ್ನು ಮಾಡಿದ್ದಾರೆ ಅಂತಕ್ಕಂಥ ವಿಷಯಗಳನ್ನು ಮುಂದಿಟ್ಟು ಪ್ರಚಾರವನ್ನು ಮಾಡ್ತಕ್ಕಂಥ ಅನಿವಾರ್ಯತೆ, ಅಂತ ಒಂದು ಹೀನ ಅನಿವಾರ್ಯತೆ ಇವತ್ತಿನ ದಿವಸ ಕಾಂಗ್ರೆಸ್ಸಿಗೆ ಬಂದಿರತಕ್ಕಂಥದ್ದು. ಹೀಗಾಗಿ ಜನತೆ ಇವ್ರು ಯಾರನ್ನೂ ಕೂಡ ಒಪ್ತಾ ಇಲ್ಲ, ಇವ್ರ ಆಡಳಿತಕ್ಕೆ ಬರೋದಿಲ್ಲ. ಅನವಶ್ಯಕವಾದಂಥ ಗ್ಯಾರಂಟಿಗಳನ್ನು ಹೇಳುವ ಮೂಲಕ ಇವರು ದೇಶದ ಜನತೆಯ ದಾರಿಯನ್ನು ತಪ್ಪಿಸ್ತಾರೆ ಅಂತಕ್ಕಂಥ ಸುದ್ದಿ ಇವತ್ತು ಎಲ್ಲ ಕಡೆ ಹರಡಿದೆ. ನಾನು ಎಲ್ಲೆಲ್ಲಿ ವಿಶೇಷವಾಗಿ ನಾನು
ಕೇಳಬೇಕು, ಅವಕಾಶ ಕೇಳೋದ್ರಲ್ಲಿ ಏನು ತಪ್ಪಿಲ್ಲ. ಈ ದೇಶದ ಜನತೆ ನರೇಂದ್ರ ಮೋದಿ ಅವರ 10 ವರ್ಷದ ಒಂದು ಆಡಳಿತ ಇರ್ಬೋದು ಮತ್ತು ಹಿರಿಯರಾದಂಥ ಗದ್ದಿಗೌಡರವರು ಏನು ಈ ಒಂದು 10 ವರ್ಷದ ಒಂದು ಆಡಳಿತದಲ್ಲಿ ಜಿಲ್ಲೆಗೆ ಸಾಕಷ್ಟು ಅನುದಾನ ತರೋದ್ರ ಮುಖಾಂತರ ತನ್ನದೇ ಆದ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ 100ಕ್ಕೆ 100ರಷ್ಟು ಬಹಳಷ್ಟು ಅಂತರದಿಂದ NDA ಒಕ್ಕೂಟದ ಅಭ್ಯರ್ಥಿ ಅಂತ ನಾನು ಹೇಳ್ತೇನೆ.
ಸರ್, ಜನರಲ್ಲಿ ಒಂದೆಡೆ ಬದಲಾವಣೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ.
ಬದಲಾವಣೆ ಅವ್ರದ್ದೇನದು ಆ ಅಭ್ಯರ್ಥಿಗತ ಅವರಲ್ಲಿ ಇರಬೇಕು. ಜನರ ಬದಲಾವಣೆ ಇಲ್ಲ, ಜನರು ಮತ್ತೊಮ್ಮೆ ಮೋದಿನೇ ಆಗ್ಬೇಕು ಅನ್ನೋ ಜನರ ಒಂದು ಆಶೆ ಇದೆ.